N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ವಿಜಯಪುರ ಜಿಲ್ಲೆಯ ಹಲಿಗೆ ಬಾರಿಸುವ ಸ್ಪರ್ಧೆಯ ಪೂರ್ವಭಾವಿ ಸುದ್ದಿಗೋಷ್ಠಿ. ಹೋಳಿ ಹಬ್ಬದ ನಿಮಿತ್ತವಾಗಿ ಹಲಿಗೆ ಬಾರಿಸುವ ಸ್ಪರ್ಧೆಯ ಪೂರ್ವಭಾವಿ ಸುದ್ದಿಗೋಷ್ಠಿಯು ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಶ್ರೀ ಬಸವೇಶ್ವರ ದೇವಾಲಯದ ಆವರಣದಲ್ಲಿ ಜರುಗಿತು. ಇದೇ ದಿನಾಂಕ ಹನ್ನೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಹಲಿಗೆ ಬಾರಿಸುವ ಸ್ಪರ್ಧೆ ನಡೆಯುವುದು. ಸಭೆಯನ್ನ ಉದ್ದೇಶಿಸಿ ಸಹಕಾರಿ ಮಹಾಮಂಡಳಿ ನಿರ್ದೇಶಕರಾದ ಶ್ರೀ ಈರಣ್ಣ ಪಟ್ಟಣಶೆಟ್ಟಿಯವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀ ರಾಜೇಂದ್ರ ಪತ್ತಾರ್, ಶ್ರೀ ಎಂಜಿ ಆದಿಗೊಂಡ, ಶ್ರೀ ಬಸಣ್ಣ ದೇಸಾಯಿ, ಶ್ರೀ ಶೇಖರ್ ಗೊಳಸಂಗಿ, ಶ್ರೀ ಚಂದ್ರಶೇಖರ್ ಗೌಡ ಪಾಟೀಲ್, ಶ್ರೀ ರವಿ ರಾಠೋಡ್, ಶ್ರೀ ಭರತು ಅಗರ್ವಾಲ್ ಸೇರಿದಂತೆ ಅನೇಕರು ಮುಖಂಡರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು Mehboob Basha Managuli. Mobile number six three six two seven six zero seven four one.
ನಮ್ಮ ಸೇವಾ ಸಮಿತಿಯ ನೇತೃತ್ವದಲ್ಲಿ ನಾವು ಹಲಿಗೆ ಬಾರಿಸುವ ನುಡಿಸುವ ಸ್ಪರ್ಧೆಯನ್ನು ಇದೇ ಪ್ರಥಮ ಬಾರಿಗೆ ಆಯೋಜನೆ ಮಾಡಿದ್ದು, ಈಗಾಗಲೇ ನಾವು ಭಿತ್ತಿಪತ್ರಗಳ ಮುಖಾಂತರ, ಫೋನ್ ಮುಖಾಂತರ ಮತ್ತು ಎಲ್ಲ ಪತ್ರಿಕೆಗಳಲ್ಲಿ ನಾಳೆ ಈ ಅಡ್ವರ್ಟೈಸ್ಮೆಂಟನ್ನು ಹಾಕುವ ಮುಖೇನ ಮಾಡೋದ್ರ ಜೊತೆಗೆ ಮತ್ತೆ ವಿಶೇಷವಾಗಿ ಇಡೀ ನಾಡಿನ ಜನತೆಗೆ ಗುರುತಾಗಬೇಕು, ಇಡೀ ಜಿಲ್ಲೆಯಾದ್ಯಂತ ಈ ವಿಷಯ ಜನರಿಗೆ ಮುಟ್ಟಬೇಕು. ಯಾಕಂದರೆ ಹನ್ನೆರಡನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆವರೆಗೂ ಕೂಡ ನಮ್ಮದು ನಾವು ಅವ್ರ ಹೆಸರನ್ನು ತೆಗೆದುಕೊಳ್ತೀವಿ, ಯಾವ ಸ್ಪರ್ಧಿಗಳು ಬರ್ತಾರೆ. ಹಾಗಾಗಿ ಮಾನ್ಯ ನೀವೆಲ್ಲ ಪ್ರೀತಿಯ ನಮ್ಮೆಲ್ಲ ಪತ್ರಿಕಾ ಮಿತ್ರರು ಬಸವನಾಡಿನಲ್ಲಿ ನಡೆಯುತ್ತಿರುವ ಪ್ರಥಮ ಬಾರಿಗೆ ನಡೀತಿರುವಂಥ ಈ ಸ್ಪರ್ಧೆಗೆ ತಮ್ಮ ಪತ್ರಿಕೆಗಳ ಮುಖೇನ ಇದನ್ನು ಇಡೀ ನಾಡಿನ ಜನತೆಗೆ ಪಸರಿಸುವಂಥ ಕೆಲಸವನ್ನು ಮಾಡ್ಬೇಕಂತೇಳಿ ಇವತ್ತು ನಾವೊಂದು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆದಿದ್ದು, ಅದಕ್ಕೆ ತಮ್ಮೆಲ್ಲರಿಗೂ ಮಗದೊಮ್ಮೆ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತೀನಿ.
ರಾಜಸ್ಥಾನ ಸಿಂದಗಿ ಕೂತಾರಲ್ಲ ಅಲ್ಲಿ ಮೂಲೆಗೆ, ಅದಕ್ಕೆ ಈ ಕಡೆ ಪ್ರೆಸ್.
ಕೊಡೋದು ಮತ್ತು ಅವ್ರಿಗೆ ಬಂದಿರ್ತಾರೆ ಅಂದಾಗ ಅವ್ರದ್ದು ಎಕ್ಸ್ಪೆಂಡಿಚರ್ ಕೊಡ್ಬೇಕಂತೇಳಿ ನಗದು ಬಹುಮಾನ ಕೊಡ್ಬೇಕಂತ ಒಂದು ವಿಚಾರ.
ಉಚಿತವಾದಂಥ ಪ್ರವೇಶ ಅವರಿಗೆ, ಪ್ರವೇಶಕ್ಕೆ ಯಾವುದೇ ಹಣ ಇಲ್ಲ.
ಈಗ ಈಗಾಗಲೇ ಎಷ್ಟಾಗ್ಯಾವ ಸರ್ ಅಂದಾಜು?
ಓರಿ
ಈಗ ಎಷ್ಟಾಗ್ಯಾವ ಅಂದಾಜು ನೋಂದಣಿ?
ನೋಂದಣಿ ರೀ ಎಷ್ಟು ರೀ? ಹಾಂ, ಅಲ್ಲೇ ಅಲ್ಲೇ
ಬಸವೇಶ್ವರ ಸರ್ಕಲ್ದಿಂದ ಕೂಡಿ ಅಗಸಿ ಒಳಗೆ ಹೋಗೋದು, ಅಗಸಿಲಿಂದ ಹಿಂಗೆ ಹೋಗಿ ಹಿಂಗೆ ರೌಂಡ್ ಬಂದು ಸರ್ಕಲ್ಗೆ ಮುಗಿಸೋದು.
ಹ್ಞೂ ಪ್ರಭಾತ್ ಫೇರಿ.
ಟೂ ಟು ತ್ರೀ ಹಾಂ ಮೂರ್ನಾಲ್ಕು ತಾಸು ಹೋಗ್ಬಿಡ್ತದೆ ಮಿನಿಮಮ್.
ಬಸವ ಸ್ಮಾರಕ ಮುಂದೆ ಹಿಂಗೆ.
ಅಲ್ಲಿಗೆ ಅವ್ರದ್ದು ಬಂದಿರ್ತಾರೆ.
ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂಬತ್ತುವರೆ ಹತ್ತಕ್ಕೆ ರೀ.
ಹತ್ತು ಹತ್ತು ಗಂಟೆ ರೀ. ಹ್ಞೂ ಎರಡು ಮೂರು ಕ್ಲೋಸ್ ಮಾಡಿ,
ಅದೇ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಎರಡಕ್ಕೆ ಮುಗೀತದೆ.
ಹಾಂ,
ಎರಡು ಮೂರು ಕ್ಲೋಸ್ ಮಾಡಿಸ್ಬಿಡೋದು. ಎಲ್ಲಿ ಅಂತ ಎಲ್ಲ ಹುಡುಗರನ್ನ ಕರೆಸಿ ಒಂದು ಸಿಸ್ಟಮೆಟಿಕಲಿ ಈಗ ಎಲ್ಲ ನಿಮ್ಮ ಲೀಡರ್ಶಿಪ್, ನೀವು ಹತ್ತು ಮಂದಿನ ಕರ್ಕೊಂಬತ್ತು ಕಂಡೀಷನ್ ಮಾಡೋದು ಅಂದ್ರೆ ತಾವೇ ಇದು ಆಗ್ಬಿಡ್ತಾರೆ ಹುರುಪಕ್ಕಾರ. ಈ ಸಲ ಅದೊಂದು ಹೊಸದು ಮಾಡಬೇಕು ಮತ್ತು ಇದಕ್ಕೆ ಅಲ್ಲಿಗೆ ಪೂರ್ವ
ಮತ್ತು ನೀವು ಎಲ್ಲ ಪ ಬರ್ಬೇಕು ಮಾಧ್ಯಮದವ್ರು ನಮ್ಮ ಜೊತೆ ಇದು ಆಡಕ್ಕೆ.
ಹಾಂ ಸ್ಪರ್ಧೆ ಮಾಡಿದ್ದು ನಾನು. ನಾವು ಎರಡೂ ದಿವಸ ಎಲ್ಲ ಯುವಕ ಹಿರಿಯರನ್ನ ಕೂಡಿಸ್ಕೊಂಡು ಯುವಕರನ್ನ ಕೂಡಿಸ್ಕೊಂಡು ಒಂದೊಂದು ಸಿಸ್ಟಮೆಟಿಕಲಿ ಕಲರ್ ಬಂದ್ ಮಾಡಬಾರ್ದು, ಬಣ್ಣವನ್ನು ಆಡ್ಬೇಕನ್ನಂತ ಒಂದು ವಿಚಾರ ಇಟ್ಕೊಂಡು ಮೊದಲು ಈ ಹಲಿಗೆ ಕಾರ್ಯಕ್ರಮ ಮಾಡಿದ್ದ. ತಾವೇ ಇಂಟ್ರೆಸ್ಟಿಂಗ್ ಬರ್ತಾರೆ. ನಾಳೆ ಸ್ವಾಮಿಗಳು ಬಂದಿರ್ತಾರೆ, ನೀವು ನಾಳೆ ಬಣ್ಣಕ್ಕೆ ಬರಬೇಕಂತ ಕಂಡೀಷನ್ ಮಾಡ್ತೀವಿ. ಪ್ರಕಾಶ್ ಬಂದಿರ್ತಾನೆ, ಅವನಿಗೆ ಹೇಳ್ತೀವಿ, ಮತ್ತೊಬ್ಬರು ಬಂದಿರ್ತಾರೆ. ಹಿಂಗೆ ಹೇಳಿ ಎಲ್ಲನೂ ಗ್ರೂಪ್ ಆರ್ಗನೈಸೇಷನ್ ಏನಾಗೈತೆ ಅಂದ್ರೆ ನಾವೆಲ್ಲೋ ಮಾರ ಊರು ಬಿಟ್ಟು ಹೋಗೋಣ ಅಂತ ಒಂದು ವ್ಯವಸ್ಥೆ ಜನರಂತಲ್ಲಿತ್ತು. ಅದನ್ನು ಕೇ ಒಂದು ಬದಿಗೊತ್ತಿ ಈ ವರ್ಷ ಒಂದು ಬಣ್ಣ ಒಂದು ಸಿಸ್ಟಮೆಟಿಕಲಿ ಆ ಬಣ್ಣದ ಹಬ್ಬವನ್ನು ಆಚರಣೆ ಮಾಡ್ಬೇಕನ್ನಂತ ಒಂದು ವಿಚಾರ ಇಟ್ಕೊಂಡು ಇದನ್ನು ಫಸ್ಟ್ ಮಾಡೆವು. ನೆಕ್ಸ್ಟ್ ಆ ಬಣ್ಣನ ಮಾಡ್ಬೇಕನ್ನಂತ ಒಂದು ವಿಚಾರ ಇಟ್ಕೊಂಡು ಎಲ್ಲರ ಸಹಕಾರ ತೊಗೊಂಡು ಮಾರ್ಕೆಟ್ನಲ್ಲಿದ್ದಂಥವ್ರನ್ನ ಎಲ್ಲರನ್ನ ಕರೆದುಕೊಂಡು ಆ ಏನು ಒಂದು ಬಣ್ಣ ನಾವು ಎಂಬತ್ತು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಂಬತ್ತ್ಮೂರು, ತೊಂಬತ್ತ್ಮೂರು ಎವ್ರಿ ಟೆನ್ ಇಯರ್ಸ್ಗೊಂದು ದಾಂಧಲೆ ಆದಂಥ ಒಂದು ವ್ಯವಸ್ಥೆ ಇತ್ತು ಬಸವನ ಬಾಗೇವಾಡಿ ಪಟ್ಟಣದಲ್ಲಿ. ಹಿಂದೂ ಮುಸ್ಲಿಂ ಆಗಲಿ ಬಣ್ಣಗಳ ಬಂದ ಆಗಲಿ ನಾವ್ಯಾಕೆ ಮಾಡೋಣ ನೀವ್ಯಾಕೆ ಮಾಡೋಣ ಅನ್ನೋಂಥ ಒಂದು ವಿಚಾರದಲ್ಲಿತ್ತು. ಇವತ್ತಿನ ದಿವಸ ಅದು ಎಲ್ಲವನ್ನು ಮರೆತು ಎಲ್ಲ ಸಹೋದರರ ಜೊತೆಯಲ್ಲಿ ಕೂಡ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಬಣ್ಣ ಆಡ್ಬೇಕನ್ನೋಂಥ ಒಂದು ವಿಚಾರನ ಇವತ್ತಿನ ದಿವಸ ನಾವು ಹಾಕ್ಕೊಂಡೆವು. ಸೇವಾ ಸಮಿತಿಯಿಂದ ಇದೊಂದು ಕಾರ್ಯಕ್ರಮ ಕಂಟಿನ್ಯೂ ಮಾಡೋಣ. ಇದು ಒಂದು ಹೋಳಿ ಹಬ್ಬ, ವರ್ಷಕ್ಕೊಮ್ಮೆ ಬರುವಂಥ ಹಬ್ಬವನ್ನು ಆಚರಣೆ ಮಾಡೋಣ ಅಂತ ಒಂದು ವಿಚಾರವನ್ನು ಇಟ್ಕೊಂಡು ಇಷ್ಟೆಲ್ಲ ಮಾಡುವಂಥ ಸಮಯದಲ್ಲಿ ಊರಿನ ಎಲ್ಲ ಜನರ ಸಹಕಾರ ನಮ್ಮ ಜೊತೆಯಲ್ಲಿ ಇರ್ಬೇಕನ್ನಂಥ ಒಂದು ಕ್ಯಾಲ್ಕುಲೇಷನ್ ಇಟ್ಕೊಂಡು ಮಾಡುವಂಥ ವ್ಯವಸ್ಥೆ ಮಾಡಿದ್ದೆವು.
ಸೇವಾ ಸಮಿತಿ ಶ್ರೀ ಬಸವೇಶ್ವರ ಸೇವಾ ಸಮಿತಿಯವರೆಲ್ಲರೂ ಕೂಡಿಕೊಂಡು ಈ ಹಬ್ಬವನ್ನು ಮತ್ತಷ್ಟು ನಾವು ಆಚರಿಸಬೇಕು, ವಿಜೃಂಭಿಸಬೇಕು ಮತ್ತು ಈ ಒಂದು ಹಬ್ಬದ ದಿನದಿಂದ ಹಬ್ಬವನ್ನು ಆಚರಿಸೋದ್ರಿಂದ ಎಲ್ಲರಲ್ಲಿ ಏನಪ್ಪ ಅಂದ್ರೆ ಸ್ನೇಹ ಸೌಹಾರ್ದತೆ ಮೂಡಬೇಕು. ಮತ್ತು ಇದನ್ನು ವಿಶೇಷವಾಗಿ ಈ ವರ್ಷ ಏನಪ್ಪ ಅಂತಂದ್ರೆ ಈ ಹಲಿಗೆ ಬಾರಿಸುವಂಥ ಒಂದು ಕಲೆ, ಈ ಕಲೆಯನ್ನು ಬೆಳೆಸಬೇಕು, ಉಳಿಸಬೇಕು ಎಂಬ ದೃಷ್ಟಿಯಿಂದ ಏನಪ್ಪ ಅಂತಂದ್ರೆ ನಮ್ಮ ಸೇವಾ ಸಮಿತಿಯವರು ನಾವೆಲ್ಲ ಏನು ಮಾಡಿದ್ದೇವಪ್ಪ ಅಂತಂದ್ರೆ ಹಲಿಗೆ ಬಾರಿಸುವಂಥ ಸ್ಪರ್ಧಾಳುಗಳನ್ನು ಕರೆಸಿ, ಕಲಾಕಾರರನ್ನ ಕರೆಸಿ ಅವರಿಗೆ ಬಹುಮಾನಗಳನ್ನು ಇಲ್ಲಿ ನೀಡೋದ್ರ ಮೂಲಕವಾಗಿ ಆ ಕಲೆಗೆ ಪ್ರೋತ್ಸಾಹ ನೀಡಬೇಕು. ಇಲ್ಲಿ ಆ ಹಲಿಗೆ ಬಾರಿಸುವಂಥ ಸ್ಪರ್ಧೆ ಎರಡು ತೆರನಾಗಿದ್ದು, ಒಂದು ಗುಂಪು, ಇನ್ನೊಂದು ವೈಯಕ್ತಿಕವಾದಂಥದ್ದು. ಗುಂಪಿನಲ್ಲಿ ಯಾರು ವಿಜೇತರಾಗ್ತಾರ ಅವರಿಗೆ ಕ್ಯಾಶ್ ಪ್ರೈಸ್, ನಗದು ಬಹುಮಾನ ಹದಿನೈದು ಸಾವಿರ ರೂಪಾಯಿ, ಅಲ್ಲಿಂದ ಏಳುವರೆ ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಹೀಗೆ ಬಹುಮಾನ.
ನಮಸ್ಕಾರ.
ವೈಯಕ್ತಿಕವಾಗಿ ಯಾರು ಅದರಲ್ಲಿ ಜಯ ಸಾಧಿಸ್ತಾ ಇದ್ದಾರೆ ಅವರಿಗೆ ಹನ್ನೊಂದು ಸಾವಿರ ರೂಪಾಯಿ, ಅಲ್ಲಿಂದ ಏಳು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಹೀಗೆ ಬಹುಮಾನಗಳನ್ನು ನಮ್ಮ ಸಮಿತಿ ವತಿಯಿಂದ ನೀಡಲಾಗ್ತದೆ.
ಇಲ್ಲಿ ಮೀಟಿಂಗ್ನಾಗ ಅದೀನಿ ರೀ, ನೀವು ಆಫೀಸ್ನಾಗ ಇರ್ತೀರಂತ ಬಂದಿಲ್ಲ ಬಂದಾರ. ಇಲ್ಲಿ ಆಫೀಸ್ನಾಗ ಮೀಟಿಂಗ್ ಅದ ರೀ, ಮುಗಿಸ್ಕೊಂಡು ಬರ್ತೀನಿ ರೀ. ಓಕೆ ಓಕೆ.
ಹಬ್ಬ ಏನಪ್ಪ ಅಂತಂದ್ರೆ ಎಲ್ಲರಲ್ಲಿ ಸೌಹಾರ್ದತೆಯನ್ನು ತರಲಿ. ಮತ್ತೆ ಏನಪ್ಪ ಅಂತಂದ್ರೆ ಬಸವನ ಬಾಗೇವಾಡಿಯಲ್ಲಿ ಈ ಹಿಂದೆ ಎಲ್ಲ ಹಿರಿಯರು ಒಂದು ಕೂಡಿ ಜಾತಿ ಭೇದವನ್ನು ಮರೆತು, ಧರ್ಮವನ್ನು ಮರೆತು ಆಚರಿಸ್ತಾ ಇದ್ರು ಅವಾಗ. ಅಂಥ ಕಾಲ ಏನಪ್ಪ ಅಂದ್ರೆ ಮತ್ತೆ ಇಲ್ಲಿ ಬಸವೇಶ್ವರ ನಾಡಿನಲ್ಲಿ ಅದೆಲ್ಲ ಆಗಲಿ ಅಂತ ಹೇಳಿಬಿಟ್ಟು ನಮ್ಮ ಸಮಿತಿಯ ಅಧ್ಯಕ್ಷರಂತ ಎಸ್ ಸಿ ಪಟ್ಟಣಶೆಟ್ಟಿಯವರು, ಉಪಾಧ್ಯಕ್ಷರು, ಎಲ್ಲ ನಮ್ಮ ಸದಸ್ಯರು ಕೂಡಿಕೊಂಡು ಏನಪ್ಪ ಅಂತಂದ್ರೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಇರಲಿ ಮತ್ತು ಎಲ್ಲರಲ್ಲಿ ಏನಪ್ಪ ಅಂತಾರೆ ಈ ಒಂದು ಹಬ್ಬ ಹರ್ಷ ತರಲಿ ಅಂತ ಹೇಳಿಬಿಟ್ಟು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.